शुक्ला जी नमस्ते। आज हम आपके वजह से इधर अ, अयोध्या में आए, रामलला के सामने हम लोग पारायण कर पाए। तो आप भी हमारा पारायण देखे हैं, करीबन तीन घंटा हम पारायण कर सकते थे। तो आपको कैसा लगा कि हमारा ग्रुप इधर आके पारायण किया?
आप वहाँ से आए, बहुत अच्छा लगा, बहुत अच्छा लगा।
तो
ये राम जी की कृपा थी जो आप लोग आप लोग वहाँ से आए।
अ, वो तो है ही, राम जी का कृपा से हम इधर आ पाए, लेकिन आपका भी मेहनत है कि हमें दर्शन दर्शन करवाए।
बिल्कुल बिल्कुल, ये सब राम जी की कृपा है। मेरा भी जो सहयोग रहा सब राम जी की कृपा से ही रहा।
तो बहुत बहुत धन्यवाद, आप हमें इधर राम जी का दर्शन करवाए और इधर आपके यहाँ आके हम नारायणीयम का पारायण कर कर पाए, इसके लिए हम आपसे बहुत शुक्रिया अदा करते हैं। तो हमारा ग्रुप के तरफ से हम आपको आशा करते हैं कि राम जी ने ऐसा ही आपके ऊपर आ, सुख समृद्धि ऐश्वर्य आरोग्य सब देने दे दे। धन्यवाद शुक्ला जी, धन्यवाद, धन्यवाद।
ನಿಮ್ಮ ಮುಂದೆ ಗುರುಗಳಾದಂತಹ ಕುರುಂಬುಡೇಲ್ ಮಾಲಿಂಗ ಭಟ್ರಿದ್ದಾರೆ. ಇತ್ತೀಚೆಗೆ ಪ್ರಥಮ ಬಾರಿಗೆ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಈ ಗುರುಗಳ ತಂಡದವರಿಂದ ಪಾರಾಯಣ ನಡೆಯಿತು. ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ಈಗ ನಾರಾಯಣೀಯಮನ್ನು ಪ್ರಥಮ ಬಾರಿಗೆ ಅಯೋಧ್ಯೆಯಲ್ಲಿ ಪಠಣ ಮಾಡಿದ ಒಂದು ಕೀರ್ತಿ ನಿಮಗೆ, ನಿಮ್ಮ ತಂಡದವರಿಗೆ ಸೇರ್ತದೆ. ಹೇಗೆ ಅಲ್ಲಿ ಒಂದು ಕಾರ್ಯಕ್ರಮ ನಿಮ್ಮದು ಅಲ್ಲಿ ನಡೆಯಿತು, ಅದರ ಹಿನ್ನೆಲೆ ಏನು, ಅದರ ಬಗ್ಗೆ ತಿಳಿಸಿಕೊಡ್ಬೇಕಾಗಿ ಕೇಳ್ಕೊಳ್ತೇನೆ.
ಓಂ ನಮೋ ನಾರಾಯಣ. ನಮ್ಮ ಮಿತ್ರರು ಕೇಳಿದ ಹಾಗೆ ನಾನು ಈ ಇಪ್ಪತ್ತೈದನೇ ಇಸವಿಯ ಪ್ರಾರಂಭದಲ್ಲಿ ನನ್ನ ಮಗಳೊಂದಿಗೆ ನಾವಿಬ್ಬರು, ನನ್ನ ಗಂಡ ಹೆಂಡತಿ ಇಬ್ಬರು ಕೂಡ ಅಯೋಧ್ಯೆ ಹೋಗುವಂತಹ, ಅವಳು ಕರ್ಕೊಂಡು ಹೋಗುವಂತಹ ಒಂದು ಭಾಗ್ಯ ನಮಗೆ ದೊರೆಯಿತು. ಅಲ್ಲಿ ಶ್ರೀರಾಮನ ದರ್ಶನ ಎಲ್ಲ ಮಾಡಿ ಆಗುವಾಗ ನನ್ನ ಮನಸ್ಸಿಗೂ ಆಯಿತು, ನಾನು ಮಾಡುತ್ತಿರುವ ಪಾಠ ಈ ನಾರಾಯಣೀಯಮನ್ನು ಇಲ್ಲಿ ಶ್ರೀರಾಮನ ಪಾದಕ್ಕೆ ಒಪ್ಪಿಸಬೇಕು, ಹಾಗೆ ಕೃತಾರ್ಥರಾಗಬೇಕು ಅಂತ ನನಗೂ ಬಹಳ ಆಸೆ ಆಯಿತು. ಹಾಗೆ ನಾನು ಊರಿಗೆ ಬಂದ ಮೇಲೆ ನನ್ನ ಶಿಷ್ಯರಲ್ಲಿ ಹೇಳಿದೆ. ಅಷ್ಟು ಹೇಳುವಾಗಲೇ ಎಲ್ಲರಲ್ಲಿ ಒಂದು ರೋಮಾಂಚನ, ಹೋಗಬೇಕು ಅಂತೇಳೋ ಒಂದು ಆತುರ ಕಾತರ. ಹಾಗೆ ಕೂಡಲೇ ಕಾರ್ಯಪ್ರವೃತ್ತರಾದರು. ಟಿಕೆಟೆಲ್ಲ ಬುಕ್ಕಾಯಿತು. ಹಾಗೆ ಹೋಗುವಂತಹ ಒಂದು ಸಂದರ್ಭ ಬಂತು.
ಈಗ ಕಾರ್ಯಕ್ರಮ ಅವರು ಮಾಡಿದರು, ನಿಮ್ಗೆ ಏನು ಅನ್ನಿಸ್ತು?
ಪಾರಾಯಣದ ಕಾರ್ಯಕ್ರಮಕ್ಕೆ ನಮಗೊಂದು ಚೆನ್ನಾಗಿರುವಂತಹ ಒಂದು ಹಾಲೇ ಕೊಟ್ಟರು.
ಹಾಗೆಯೇ ಆ ಸೌಕರ್ಯವನ್ನು ಒದಗಿಸಿಕೊಟ್ಟಂತಹ ಅಲ್ಲಿಯ ಆಡಳಿತೆಯವರಿಗೆ ನಾವು ಯಾವಾಗಲೂ ಋಣಿಗಳೇ. ನಮ್ಮ ಕಾರ್ಯಕ್ರಮ ಹೇಗಾಗಿದೆ ಅಂದರೆ, ಮುಂದೆ ನಮ್ಮ ಅದರ ವಿಡಿಯೋಗಳು ಬರ್ತಾ ಹಾಕಿದ್ದೇವೆ, ಅದರಲ್ಲಿ ನೀವೇ ಅದನ್ನು ಕೇಳಿ ಆನಂದಿಸ್ಬೋದು. ನನ್ನ ಮನಸ್ಸಿಗಂತೂ, ಅಂದರೆ ಗುರುವಿನ ಸ್ಥಾನದಲ್ಲಿ ಹೇಳುವುದಿದ್ದರೆ, ನನ್ನ ಮನಸ್ಸಿನಂತೂ ಬಹಳ ಆನಂದವಾಗಿದೆ, ಬಹಳ ಸಂತೋಷವಾಗಿದೆ. ಅಂದರೆ ಇಲ್ಲಿ ನಮ್ಮ ಭಾರತದಲ್ಲಿ, ದಕ್ಷಿಣ ಭಾರತದಲ್ಲಿ ಅಲ್ಲದೆ ಉತ್ತರ ಭಾರತಕ್ಕೂ ಕೂಡ ಈ ನಾರಾಯಣೀಯಮ್ಮನ್ನು ಪಸರಿಸಿದ್ದು ಅದೊಂದು ನಮ್ಮ ಸೌಭಾಗ್ಯ ಅಂತಲೇ ಹೇಳಬೇಕು. ನಡೆಯಲು ಅಸಾಧ್ಯವಾದಂತಹ ವ್ಯಕ್ತಿಗಳಿದ್ದರೆ ಅಥವಾ ಸೀನಿಯರ್ ಸಿಟಿಸನ್ಸ್ ಇದ್ದರೆ ಅವರಿಗೆ ವೀಲ್ ಚೇರ್ನ ವ್ಯವಸ್ಥೆ ಕೂಡ ಅಲ್ಲಿಯೇ ಮಾಡಿಕೊಡ್ತಾರೆ. ನಮ್ಮ ಗ್ರೂಪಿನ ಹಿರಿಯರಾದಂತಹ ವಿದ್ಯಾಗೌರಿ ಅಕ್ಕನವರಲ್ಲಿ ಈ ವಿಚಾರ ಹೇಳಿದೆ. ಅದು ಅವರಿಗೆ ಬಹಳ ಖುಷಿಯಾಗಿ ಅವರಿಗೆ ಏನಾಯಿತು ಅಂದರೆ, ನಾವು ಹೋಗಲೇಬೇಕು, ನಾವಲ್ಲಿ ಪಾರಾಯಣ ಮಾಡಲೇಬೇಕೆಂಬುದು ನಿಶ್ಚಯ ಮಾಡಿಕೊಂಡರು. ಎಲ್ಲರೂ ಸೇರಿ ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿದರು. ವಿದ್ಯಾಗೌರಿ ಅಕ್ಕ, ಉಷಕ್ಕ, ಆಮೇಲೆ ದಿವಾಕರ ಪಾಟೀಲರು ಇತ್ಯಾದಿ ಇತ್ಯಾದಿ. ಅದು ಒಂದೆರಡು ಜನ ಅಂತಲ್ಲ, ಎಲ್ಲರೂ ಕೂಡ ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿ. ಉಡುಪಿ ಪೇಜಾವರ ಶ್ರೀಗಳೇ ಆಗಬೇಕಷ್ಟೆ, ಅವರು ಅಲ್ಲಿಯ ಟ್ರಸ್ಟ್ನವರು. ಹಾಗೆ ಅವರನ್ನು ಭೇಟಿಯಾಗಿ ಅವರ ಅನುಗ್ರಹ ಆಶೀರ್ವಾದ ಪಡೆದು ನಮ್ಮ ತಂಡದ ಪ್ರಯಾಣ ಅಯೋಧ್ಯೆ ಕಡೆಗೆ ಹೋಯಿತು. ಅಲ್ಲಿ ಆ ಟ್ರಸ್ಟ್ನ ಆಡಳಿತ ಆಡಳಿತಗಾರರು ನಮಗೆ ಬೇಕಾದ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ರಂತೆ.
कुरुम्बुडिल महालिंग भट्ट जी के सभी शिष्य आज यहाँ नारायणीयम काव्य को पठन करने वाले हैं। इस काव्य को पठन करने से पहले मैं इसके बारे में और कवि के बारे में संक्षिप्त शब्दों में बताना हूँ। केरल के सुप्रसिद्ध कवि नारायण भट्टतिरी के जन्म सोलहवीं शताब्दी में एक ब्राह्मण परिवार में हुआ था। वे अग्रमान्य संस्कृत पंडित, कवि और श्री गुरुवायूरप्पा जी के श्रेष्ठ भक्त भी थे। प्रक्रिया सर्वस्य नामक व्याकरण व्याकरण ग्रंथ के साथ अन्य लगभग अठारह संस्कृत ग्रंथों का रचनाकार होने के बावजूद भट्टतिरी आज भी नारायणीयम माध्यम से पहचान जाते हैं। नारायणीयम में गुरुवायूरप्पा जी मतलब भगवान श्री कृष्ण जी के महिमाओं के प्रशंसा काव्य रूप में किया हुआ है।
दक्षिण केरल में स्थित गुरुवायूर मंदिर जगत प्रसिद्ध है। जब द्वारका नगर का अंत होने वाला था और यादव कुल का पतन हो रहा था, तब भगवान श्री कृष्ण जी ने अपने प्रिय मित्र उद्दालक से कहा कि वे दक्षिण तट पर लोकहित के लिए भगवान श्री कृष्ण जी की मूर्ति का प्रतिष्ठा करें। उद्दालक के निर्देश पर निर्देश पर गुरु यानी बृहस्पति और वायु ने इसे दक्षिण केरल में स्थापित किए। गुरु और वायु से स्थापित किया गया ये जगह गुरुवायूर कहा गया। गुरुवायूर में भगवान श्री कृष्ण जी किशोर रूप में विराजमान हैं। गुरुवायूर पुराधीश के रूप में प्रसिद्ध श्री कृष्ण जी की लीला महिमाओं का गान करने वाले श्लोकों का संकलन ही नारायणीयम है। ये श्रीमद् भागवतम के सार संक्षिप्त है। श्रीमद् भागवतम में अठारह हजार से भी ज्यादा श्लोकों होते हैं, जबकि नारायणीयम में एक हजार छत्तीस श्लोक हैं। इस काव्य में भक्ति मार्ग की श्रेष्ठता को सौ सर्ग और अध्याय के रूप में उजागर किया गया है। इनमें से कुछ सर्ग हम आज गाने वाले हैं। हमारे गुरुजी अस्सी साल उम्र के होने के नाते इस पुण्य यात्रा में हमारे साथ नहीं दे पाए, मगर उनका आशीर्वाद सदा हमारे साथ है, इसका भरोसा हमें है। खुद नारायण भट्टतिरी के जन्म स्थान केरल से रामलला के चरणों में नारायणीयम का अर्पण करने के लिए आज हम इधर मौजूद है। कोरोना के वास्ते हम अपने अपने घर में जब बंधित थे, तब हमारे गुरुजी नारायणीयम सिखाने के लिए ऑनलाइन क्लासेस शुरुआत किए थे। चार साल पहले जिस क्लास में सिर्फ दस पंद्रह विद्यार्थियों का उपस्थिति था, आज उसी क्लास में सौ एक सौ पचास से ज्यादा विद्यार्थियों नारायणीयम सीख के एक दूसरे को सिखा भी रहे हैं। हमारे गुरुजी के यही इच्छा है कि पूरे भारत की कोने कोने में हर किसी को नारायणीयम के महत्व के बारे में पता चले और हमारे ऑनलाइन क्लास का एक हिस्सा बने। जितने ज्यादा लोगों को सिखाने का अवसर मिले, हमारे गुरुजी उतना ही धन्य रहेंगे। इस क्लास की यही विशेषता है कि इसमें भागी होने के लिए कोई शुल्क भरने का आवश्यकता नहीं है। निःशुल्क और निस्वार्थता ही हमारे गुरुजी के आदर्श है।
देवनावा क्षेत्रे गव्योतिमात्रे पुनरुपरि नवग्रामनाम्नि स्वधाम्नि धर्मिष्ठाद्भट्टतन्त्राद्यखिलमतपटोर् मातृदत्तद्विजेन्द्र जातो नारायणाख्यो निरवहरतुलां देवनारायणाज्ञाम्। मीमांसाविश्वतातान् निगममविकलं माधवाचार्यवर्या तत्सन्दामोदराय प्रतिपदपदवी अच्युताय कुरेन्द्र। तेषां कारुण्ययोगात् किमपि च कविता माप्नवं कर्म वाचा भूयात् कृष्णार्पणं मे भवतु च सततं क्षीरधारे कथायाम्। पीताम्बरं करविराजितशङ्खचक्रं कौमोदकीं सरसिजं करुणासमुद्रम् राधासहायमतिसुन्दरमन्दहासं वातालयेशमनिशं हृदि भावयामि। वातालयेशमनिशं हृदि भावयामि। निःशेषवृत्त्यै साकं नाकं प्रयातो निजपदमगमो देव वैकुण्ठमाद्यम्। सोऽयं मत्स्यावतार तव खलु नियतं मर्त्यशिक्षार्थमेवं विशेषाद्यन्यदाय जननमपि भवेत् रामधर्माधिकस्य। नो चेत् स्वात्मानुभूते तव मनसो विक्रियादत्तवाणे सत्त्वं सत्त्वैकमूर्ते पवनपुरपते व्याधुनो व्याधितापान्। सत्त्वं सत्त्वैकमूर्ते पवनपुरपते कान्तिभारमुकुलेक्षणा। काचिदाचलितकुन्तला नवपटीरसारघनसौरभम् वञ्चनेन तव सञ्चुचुम्बभुज मञ्जितोरुकुलकाङ्कुरा कापि गण्डभुवि सन्निधाय निज गण्डमाकुलितकुण्डलम् पुण्यपूरनिधिरन्ववाप तव पूगशर्वितरसामृतम्। इन्दिराविरुतिमन्दिरं भुवनसुन्दरं विनटनान्तरे वामवाप्यदधुरङ्गनाकिमुन सम्मदोन्मददशान्तरम्। गोल्लासिनासं हरिमणिमुकुरप्रोल्लसद्गण्डपाली व्यालोलत्कर्णपाशाञ्चितमकरमणि कुण्डलद्वन्द्वदीप्रम् उन्मीलद्दन्तपङ्क्तिस्फुरदरुणतर छायबिम्बाधरान्तः वीतिप्रस्यन्ति मन्दस्मितमधुरतरं वक्त्रमुद्भासतां मे। बाहुद्वन्द्वेन रत्नोज्ज्वलवलयभृता शोणपाणिप्रवाले नोपात्तां वेणुनालीं प्रसृतनखमयूखाङ्गुलीं सङ्गसाराम् कृत्वा वक्त्रारविन्दे सुमधुरविकसद्रागमुद्भाव्यमानैः शब्दब्रह्मामृतैस्त्वं शिशिरितभुवनैः सिञ्च मे कर्णवीथीम्। उत्सर्पत्कौस्तुभश्री ततिमिररुणितं कोमलं कण्ठदेशम् वक्षश्रीवत्सरम्यं तरलतरसमूर्तिप्रहारप्रदानम् नानावर्णप्रसूना वनिकिसलयिनीं वन्यमालां विलोल लोलम्बां लम्बमाना पुरसि तव तथा भावये रत्नमालाम्। अङ्गे पञ्चाङ्गरागैरतिशयविकसत्सौरभाकृष्टलोकम् वीणायैतत्त्रिलोकी विततिमपि
विक्रतं मध्यवल्लीम् चक्रास्मन्यस्ततप्तो ज्वलकनकनिभं पीतचेलं दधानम् ध्यायामो दीप्तरश्मि स्फुटमणिरचना किङ्किणी मण्डितं त्वाम्। ऊरू चारूतवोरु घनमसृणरुचौ चित्तचोरौ रमाया विश्वक्षोभं विशङ्क्य ध्रुवमनिशमुभौ पीतचेलावृताङ्गौ। आनम्राणां पुरस्तान्न्यसनकृतसमस्तार्थपाली समुद्र चायं जानुद्वयं च रमपृथुलमनोद्वेगजङ्घे निषेवे। मञ्जीरं मञ्जुनादैरिव पदभजनं श्रेय इत्यालपन्तम् पादाग्रं भ्रान्तिमज्ज जनकजनमनो मन्दरोद्धारकूर्मम्। उत्तुङ्गाताम्रराजन् नगरहिमकर ज्योत्स्नया चाश्रितानां सन्तापध्वान्तहन्त्रीं रतिमनुकलये मङ्गलाङ्गुलीनाम्। योगीन्द्राणां त्वदङ्गे सलिलसुमधुरं मुक्तिभाजां निवासो भक्तानां कामवर्ष युतरुचिसरयन् नाथते पादमूलम्। नित्यं चित्तस्थितं मे पवनपुरपते कृष्णकारुण्यसिन्धो कृत्वा निःशेषतापान् प्रदिशतु परमानन्दसन्दोहलक्ष्मी।
मिह कुरुताम् आयुरारोग्यसौख्यम् शीलं लीलावतारैर्मिह कुरुताम् आयुरारोग्यसौख्यम् आयुरारोग्यसौख्यम्।
ನಮಸ್ತೆ.
ನಾರಾಯಣೀಯಂ ರಾಮಲಲ್ಲನ ಎದುರು ಅಯೋಧ್ಯೆಯಲ್ಲಿ ಮಾಡಿದಿರಿ. ಹೋಗುವಾಗ ಏನು ಟೆನ್ಷನ್ ಇತ್ತು, ಮಾಡಿದಾಗ ಏನಾಯಿತು, ಬಂದ ಮೇಲೆ ಯಾವ ರೀತಿಯ ಒಂದು ಒಂದು ಫೀಲಿಂಗ್ ಏನು ಅಂತ ದಯವಿಟ್ಟು ನಮ್ಮ ನೋಡುಗರಿಗೆ ಹೇಳಿ.
ಆ ರಾಮಲಲ್ಲನ ಎದುರು ಪಾರಾಯಣ ಮಾಡಿದ್ದು ನಮ್ಗೊಂದು ದೊಡ್ಡ ಸೌಭಾಗ್ಯವೇ ಸರಿ. ಯಾಕಂದ್ರೆ ಅಲ್ಲಿ ಇಷ್ಟೆಲ್ಲ ಅವಕಾಶ ಆಗ್ತದೆ ಅಂತ ನಾವು ಕನಸು ಮನಸ್ಸಿನಲ್ಲೂ ನೆನೆಸ್ಲೇ ಇರ್ಲಿಲ್ಲ. ನಮ್ಗೆ ನಮ್ಮ ಗುರುಗಳು ಕುರುಂಬುಡೇಲು ಮಾರಂಗಿ ಮಾಲಿಂಗ ಭಟ್ರು, ಅವರ ಪ್ರಧಾನ ಶಿಷ್ಯರಾದ ಉಪ್ಪಂಗಳ ವಿದ್ಯಾಗೌರಿ ಅಕ್ಕ, ನಾವು ಗೌರಿ ಅಕ್ಕ ಅಂತ ಹೇಳೋದು ಅವರನ್ನು, ಅವರ ನೇತೃತ್ವದಲ್ಲಿ ಇದು ಮುನ್ನಡೆದದ್ದು. ಗೌರಿ ಅಕ್ಕ ಅಲ್ಲಿ ಪೇಜಾವರ ಮಠದವರ ಮೂಲಕ ಅಲ್ಲಿ ನಮಗೆ ಅವಕಾಶ ಎಲ್ಲ ಕೇಳಿ ಬೇಕಾದ ವ್ಯವಸ್ಥೆ ಎಲ್ಲ ಮಾಡಿಸಿ ನಮ್ಮನ್ನು ಕರ್ಕೊಂಡೋದು, ಮುಂದಾಳತ್ವ ತಗೊಂಡದ್ದು ಅವರು. ಹಾಗೆ ಅಲ್ಲಿ ಹೋಗುವಾಗ್ಲೂ ಅಷ್ಟೇ, ನಾವು ಪುಸ್ತಕ ತಗೊಂಡು ಹೋಗ್ಬೋದಾ, ಮೊಬೈಲ್ ತಗೊಂಡು ಹೋಗ್ಬೋದಾ, ಬ್ಯಾಗ್ ತಗೊಂಡು ಹೋಗ್ಬೋದು, ಇದೆಲ್ಲ ಸಮಸ್ಯೆಗಳು ನಮ್ಮ ಮನಸ್ಸಲ್ಲಿತ್ತು. ಹೇಗಪ್ಪ ನಾವು ಓದೋದು, ಪುಸ್ತಕನೇ ಕೊಂಡೋಗ್ಬಾರ್ದು ಅಂದ್ರೆ ಹೇಗೆ ಓದೋದು ಎಲ್ಲ. ಮತ್ತು ಅವರು ಪರ್ಮಿಷನ್ ಕೊಟ್ಟ ಮೇಲೆ ಏನೋ ವ್ಯವಸ್ಥೆ ಮಾಡಿರ್ತಾರೆ ಅಂತ ಹಾಗೆ ಎಲ್ಲರೂ ಧೈರ್ಯವಾಗಿ ಹೋದರು. ಅವ್ರು ಹೇಳಿದ ಟೈಮು ಎರಡು ಗಂಟೆಗೆ ಅಲ್ಲಿ ಇರ್ಬೇಕು ಅಂತ, ಒಂದೂವರೆಗೆ ಇರ್ಬೇಕು ನೀವು, ಎರಡು ಗಂಟೆಗೆ ಪಾರಾಯಣ ಅಂತ. ಆದ್ರೆ ಅಲ್ಲಿ ಟ್ರಾಫಿಕ್ ಸಮಸ್ಯೆ ಅದು ಇದು ಅಂತ ಎಲ್ಲ ಆಗಿ ನಮಗೆ ಸ್ವಲ್ಪ ಲೇಟ್ ಆಯ್ತು. ನಾವು ಹೋಗುವಾಗ ಎರಡೂವರೆ ಆಗಿತ್ತು ಅಲ್ಲಿ ಮೇನ್ ಗೇಟಿಗೆ ನಾವು ಹೋದಾಗಲೇ, ಅವರ ಹೇಳಿದ ಗೇಟಿಗೆ. ಆದ್ರೂ ತೊಂದರೆ ಆಗಿಲ್ಲ. ಅವರು ಪೈಕಿಯವರು ಯಾರೋ ಬಂದು ನಮ್ಮನ್ನ ಕರ್ಕೊಂಡು ಸೆಕ್ಯೂರಿಟಿಯ ಇದಲ್ಲೆಲ್ಲ ಚೆಕಿಂಗ್ ಎಲ್ಲ ಆದ್ಮೇಲೆ ನಾವೆಲ್ಲ ಮೊಬೈಲ್ ಎಲ್ಲ ಅಲ್ಲೇ ಇಟ್ಟು, ಅವರು ಪರ್ಮಿಷನ್ ಕೊಟ್ಟಿದ್ರು, ನಾವು ತಗೊಂಡು ಹೋಗ್ಲಿಲ್ಲ. ಮತ್ತೆ ಬೇಕಾದ ಪುಸ್ತಕ, ನೀರ್ ಬಾಟ್ಲು, ಬ್ಯಾಗು ಎಲ್ಲ ಸಮೇತ ನಮ್ಮನ್ನು ಒಳಗಡೆ ಕರ್ಕೊಂಡೋದ್ರು. ಕೂತ್ಕೊಳ್ಳಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ರು, ವ್ಯವಸ್ಥೆ ಎಲ್ಲ ಆಯ್ತು. ಹಾಗೆ ಪಾರಾಯಣಕ್ಕೆ ಬೇಕಾದ ನೆಲದಲ್ಲಿ ಕೂತ್ಕೊಳ್ಳಿಕ್ಕೆ ಕಷ್ಟ ಆಗುವವರಿಗೆ ಚೇರಿನ ವ್ಯವಸ್ಥೆ, ಮೈಕಿನ ವ್ಯವಸ್ಥೆ, ಕುಡಿಯಲಿಕ್ಕೆ ನೀರು ಎಲ್ಲ ವ್ಯವಸ್ಥೆಯನ್ನು ಮಾಡಿ ನಮ್ಗೆ ಯಾವುದೇ ಸಮಸ್ಯೆ ಆಗದ ಹಾಗೆ ನಮಗೆ ಪಾರಾಯಣಕ್ಕೆ ಅವಕಾಶ ಕೊಟ್ಟರು. ನೀವು ಎಷ್ಟು ಹೊತ್ತು ಬೇಕಾದ್ರೂ ಮಾಡಿ ಅಂದ್ರು. ನಾವು ಬಹಳ ಖುಷಿಯಿಂದ ಅಲ್ಲಿ ಮೂರು ಗಂಟೆಯಿಂದ ಐದು ಗಂಟೆವರೆಗೂ ಪಾರಾಯಣ ಮಾಡಿದ್ದೇವೆ. ಎಲ್ಲರಿಗೂ ತುಂಬಾ ಸಂತೋಷ ಆಯ್ತು. ಮತ್ತೆ ಆಮೇಲೆ ನಮಗೆ ರಾಮನ ದರ್ಶನಕ್ಕೂ ಅವರೇ ಸೆಕ್ಯೂರಿಟಿ ಅವರೇ ಕರ್ಕೊಂಡೋಗಿ ರಾಮನ ದರ್ಶನನು ತುಂಬಾ ಆರಾಮದಲ್ಲಿ ಹೂ ಎತ್ತಿದಷ್ಟು ಸುಲಭದಲ್ಲಿ ಆಯ್ತು ನಮಗೆ. ರಾಮಲಲ್ಲಾನು ನೋಡಿದ್ದು ತುಂಬಾ ಖುಷಿ ಆಯ್ತು. ಆಮೇಲೆ ಪ್ರಸಾದ ಕೌಂಟರ್ಗೆ ಕರ್ಕೊಂಡೋಗಿ ಅಲ್ಲಿ ಪ್ರಸಾದನೂ ಕೊಡಿಸಿ ನಮ್ಮನ್ನ ಒಂದು ಮದ್ವೆ ಮನೆಗೆ ಕರ್ಕೊಂಡೋಗಿ ಆ ಕಡೆ ಕಳ್ಸಿಕೊಟ್ಟಷ್ಟು ಖುಷಿಯಾಗಿ ನಮ್ಮನ್ನ ಕಳ್ಸಿಕೊಟ್ರು. ಅದು ಯಾವತ್ತೂ ನೆನೆಸುವಂತಹ ಒಂದು ಅಮೃತ ಅಮೃತ ಗಳಿಗೆ ಅದು, ಅವಿ- ಅವಿಸ್ಮರಣೀಯ ಘಟನೆ.
ಒಂದು ಅವಿ ಅವಿಸ್ಮರಣೀಯ ಕಾರ್ಯಕ್ರಮ, ಸೊ ನಿಮ್ಮ ಸಂಘಟಕರು ಏನು ಹೇಳಿದ್ರು, ನಿಮ್ಮ ಕಾರ್ಯಕ್ರಮ ನೋಡಿ ಏನು ಹೇಳಿದ್ರು?
ಎಲ್ಲರಿಗೂ ಖುಷಿಯಾಗಿದೆ, ಅವ್ರಿಗೂ ಖುಷಿ ಆಯ್ತು, ಎಲ್ಲರೂ ತುಂಬಾ ಖುಷಿ ಪಟ್ರು.
ಹಾಗೆ ನಾರಾಯಣೀಯಂನ ನಾವು ಅಲ್ಲಿ ಓದಿದ್ದು ನಮ್ಮ ಸೌಭಾಗ್ಯ ಅಂತ ಹೇಳ್ಬೇಕು.
ಎಷ್ಟು ಜನ ಇದ್ರು ನಿಮ್ಮ ತಂಡದಲ್ಲಿ?
ನಮ್ಮ ತಂಡದಲ್ಲಿ ಐವತ್ತೈದು ಜನ ಇದ್ವಿ ನಾವು.
ನಿಮಗೆ ಭಾಷೆ, ಆಹಾರ, ಫುಡ್ ಗಿಡ್ ಏನು
ಏನು ತೊಂದರೆ ಆಗಿಲ್ಲ. ನಾವು ಟ್ರಾವೆಲ್ಸ್ ಅಲ್ಲಿ ಹೋಗಿದ್ದು, ಅಡಿಗೆ ಸಮಸ್ಯೆ ಏನು, ಊಟ ಸಮಸ್ಯೆ ಏನು ಆಗ್ಲಿಲ್ಲ. ಆಮೇಲೆ ಭಾಷೆದು ಏನು ತೊಂದರೆ ಇಲ್ಲ.
ತೊಂದ್ರೆ?
ಕೆಲವರಿಗೆಲ್ಲ ಅಲ್ಲಿ ವ್ಯವಸ್ಥೆ, ಅವ್ರಿಗೆ ಭಾಷೆ ಮಾತಾಡೋದಕ್ಕೆ ಏನು ತೊಂದರೆ ಆಗ್ತಿರ್ಲಿಲ್ಲ. ಮತ್ತೆ ಹಾಗೇನೆ ಸರಿ ಆಯ್ತು. ಯಾವ
ಸೊ ದಕ್ಷಿಣ ಕನ್ನ ದಕ್ಷಿಣ ಭಾರತದಿಂದ ಉತ್ತರ ಭಾರತಕ್ಕೆ ಹೋಗಿ ಒಂದು ನೂತನ ಮೈಲುಗಲ್ಲನ್ನು ನೀವು ಸ- ಕುರುಂಬುಡೇಲ್ ಮಹಾಲಿಂಗ ಭಟ್ರ ಶಿಷ್ಯರಾಗಿ ಶಿಷ್ಯರಾಗಿ ಅಲ್ಲಿ ಸ್ಥಾಪಿಸಿದ್ರಿ ನೀವು.
ತುಂಬಾ ಹೆಮ್ಮೆ ಅನಿಸ್ತಾ ಇದೆ ನನಗೆ. ನಾನು ಈ ನಾರಾಯಣೀಯಂ ಕಲೀಲಿಕ್ಕೆ ಸೇರಿದ್ದು ಅದೊಂದು ದೈವಾನುಗ್ರಹ ಅಂತಲೇ ಹೇಳ್ಬೇಕು ನನಗೆ. ಅದು ಹೇಗೆ ಬಂತು, ಒಂದು ಕೋಇನ್ಸಿಡೆನ್ಸ್ ಅಂತ ಹೇಳ್ಬೇಕು ನನಗೆ. ಅದು ಸಿಕ್ಕಿದ್ದು ಚಾನ್ಸು, ಅದು ಕಲ್ತಿದ್ದು ನನಗೆ ತುಂಬಾ ಹೆಮ್ಮೆ ಅಂತ ಅನಿಸ್ತಾ ಇದೆ. ಅದು ಈ ತರ ಹೋಗಿ ಪಾರಾಯಣ ಮಾಡ್ಲಿಕ್ಕೆ ಸಿಕ್ಕಿದಂತೂ ಅದೃಷ್ಟ ಅಂತಲೇ ಹೇಳ್ಬೇಕಷ್ಟೇ.
ಯಜಮಾನರಿಗೆ ಕಷ್ಟ ಆಗಿದೆ, ಸುಲಭ ಆಗಿದೆ?
ಏನು ಕಷ್ಟ ಆಗ್ಲಿಲ್ಲ ಅವರಿಗೆ, ಸುಲಭನೇ ಆಯ್ತು. ಅವರು ಖುಷಿಯಾಗಿ ಬಂದ್ರು, ಒಂದು ತೊಂದರೆ ಏನು ಆಗಿರ್ಲಿಲ್ಲ.
ಧನ್ಯವಾದಗಳು.
ತುಂಬಾ ಧನ್ಯವಾದಗಳು ನಿಮಗೆ.
ದೇಹಿ ರಾಮ ವಿಮಲೇಂದ್ರ ರಾಮ ವೈದೇಹಿ ರಾಮ ವಿಮಲೇಂದ್ರ ರಾಮ ಭೂಪಾಲ ಚೂಡಾಮಣಿ ರಾಮ ಭೂಪಾಲ ಚೂಡಾಮಣಿ ರಾಮ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಭಜೆ.